ಎಲ್ರಿಗೂ ನಮಸ್ಕಾರ. ಕಾಡಿನಿಂದ ನಾಡಿಗೆ ಯಾಕೆ ಮಂಗಗಳು ಬಂದು ನಮ್ಮ ಬೆಳೆಗಳನ್ನು ನಾಶ ಮಾಡಲಿಕ್ಕೆ ಕಾರಣ ಮನುಷ್ಯರೇ. ಮನುಷ್ಯರು ತಮ್ಮ ಸ್ವಾರ್ಥಗೋಸ್ಕರ ಕಾಡಿನಲ್ಲಿರುವ ಮರಗಿಡಗಳನ್ನು ನಾಶ ಮಾಡಿದರೆ, ಪ್ರಾಣಿಗಳು ನಾಡಿಗೆ ಬಂದು ನಮ್ಮ ಬೆಳೆಗಳನ್ನು ನಾಶ ಮಾಡಿದರೆ ತಪ್ಪೇನಿಲ್ಲ. ವರ್ಷಕ್ಕೊಂದ್ಸಲ ಪರಿಸರ ದಿನವೆಂದು ಆಚರಣೆ ಮಾಡಿ ಗಿಡ ನೆಟ್ಟಿದರೆ ಸಾಲದು. ದಿನಾಲೂ ನಾವು ಗಿಡ ನೆಟ್ಟಿ ಸಾಲುಮರ ತಿಮ್ಮಕ್ಕ ಹಾದಿಯಲ್ಲಿ ನಡೆಬೇಕು. ಮುಂದಿನ ದಿನಗಳಲ್ಲಿ ಹುಲಿ ಚಿರತೆ ನಾಡಿಗೆ ಬಂದು ವಾಸ ಮಾಡುವ ಪರಿಸ್ಥಿತಿ ಬರಬಹುದು. ನೆನಪಿರಲಿ, ಗಿಡ ಮರಗಳನ್ನು ಬೆಳೆಸಿ, ಕಾಡು ಪ್ರಾಣಿಗಳನ್ನು ರಕ್ಷಿಸಿ. ಅಲ್ಲಿವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ವಂದನೆಗಳು.